ಹರಿ ಓಂ. ದೇವತಾಭ್ಯಃ ಪಿತೃಭ್ಯಶ್ಚ ಮಹಾಯೋಗಿಭ್ಯಮೇವ ಚ ನಮಃ ಸ್ವಾಹಾಯೈ ಸ್ವಧಾಯೈ ನಿತ್ಯಮೇವ ನಮೋ ನಮಃ. ನಮಸ್ಕಾರ ಆತ್ಮೀಯ ಯಾಜ್ಞವಲ್ಕ್ಯ ಆಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ. ಇನ್ನೇನು ಈ ತಿಂಗಳು ಸೆಪ್ಟೆಂಬರ್ ಎಂಟನೇ ತಾರೀಕಿನಿಂದ ಇಪ್ಪತ್ತೊಂದು ಸೆಪ್ಟೆಂಬರ್ ಅಮಾವಾಸ್ಯೆ ಬರುತ್ತೆ. ಪಿತೃಪಕ್ಷ ಅಂದರೆ ಪಕ್ಷಮಾಸ ಅಂತೇಳಿ ಕರೀತಾರೆ. ಪಕ್ಷಮಾಸ ಅಂತಕ್ಕಂಥದ್ದು ಯಾಕೆ ಬಂತು ಹೆಸರು, ಮತ್ತು ಈ ಒಂದು ಪಿತೃಪಕ್ಷದಲ್ಲಿ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಏನು, ತಂದೆ ತಾಯಿಗಳಿಗೆ ಶ್ರಾದ್ದಗಳನ್ನು ತರ್ಪಣಗಳನ್ನು ಏಕೆ ಕೊಡಬೇಕು, ಮಾಡಿದರೆ ಏನು ಫಲ ಸಿಗುತ್ತೆ, ಮಾಡದೇ ಇದ್ದಾಗ ಯಾವ ಥರ ಫಲ ಸಿಗುತ್ತೆ ಅಂತಕ್ಕಂಥ ವಿಚಾರಗಳನ್ನು ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಕೆಲವು ವಿಶೇಷವಾಗಿರ್ತಕ್ಕಂಥ ಸಂದರ್ಭಗಳಲ್ಲಿ ಶುಕ್ಲ ಪಕ್ಷ, ಕೃಷ್ಣ ಪಕ್ಷ ಎರಡು ಪಕ್ಷಗಳು ಒಂದು ತಿಂಗಳಿಗೆ ಬರುತ್ತೆ. ಈ ಭಾದ್ರಪದ ಮಾಸದಲ್ಲಿ ಬರ್ತಕ್ಕಂಥ ಶುಕ್ಲ ಪಕ್ಷ ಗೌರಿ ಹಬ್ಬ ಮತ್ತು ಗಣೇಶ ಹಬ್ಬ ಮುಗಿದ ನಂತರ ಹುಣ್ಣಿಮೆಯ ನಂತರ ಬರ್ತಕ್ಕಂಥದ್ದು ಕೃಷ್ಣ ಪಕ್ಷ. ಭಾದ್ರಪದ ಮಾಸದಲ್ಲಿ ಬರ್ತಕ್ಕಂಥ ಕೃಷ್ಣ ಪಕ್ಷವನ್ನು ಪಿತೃಪಕ್ಷ ಅಥವಾ ಪಕ್ಷಮಾಸ ಅಂತೇಳಿ ಕರೀತಾರೆ. ಈ ಒಂದು ಹದಿನೈದು ದಿನಗಳಿಗೆ ಪಾಡ್ಯದಿಂದ ಪ್ರಾರಂಭವಾಗಿ ಅಮಾವಾಸ್ಯೆ ಅಂದರೆ ಕೊನೆ ಅಮಾವಾಸ್ಯೆ ಆಗುತ್ತೆ. ಆ ಒಂದು ಅಮಾವಾಸ್ಯೆ ದಿನ ಕೊನೆ ಆಗೋದ್ರಿಂದ ಪಕ್ಷಮಾಸ ಅಂತೇಳಿ ಕರೀತಾರೆ. ಈ ಒಂದು ಪಕ್ಷಮಾಸದಲ್ಲಿ ಶ್ರಾದ್ದಾಧಿಕಾರಿಗಳು ಅಂದರೆ ಶ್ರಾದ್ದವನ್ನು ಮಾಡೋದಕ್ಕೆ ಅಧಿಕಾರ ಇರ್ತಕ್ಕಂಥವರು, ಪಿತೃಗಳಿಗೆ ತರ್ಪಣಗಳನ್ನು ಕೊಡ್ತಕ್ಕಂಥವರು ಯಾರು ಅಧಿಕಾರಿಗಳಿದ್ದಾರೆ ಅವರು ಈ ಒಂದು ಹದಿನೈದು ದಿವಸದಲ್ಲಿ ಶ್ರಾದ್ದ ಕರ್ಮಗಳನ್ನು ತರ್ಪಣವನ್ನು ಪಿತೃಗಳಿಗೆ ಕೊಟ್ಟಾಗ ವಿಶೇಷವಾಗಿರ್ತಕ್ಕಂಥ ಒಂದು ಜ್ಞಾನ, ಭಕ್ತಿ ಮತ್ತು ಸಂಪತ್ತು ಅಂತಕ್ಕಂಥದ್ದು. ಅದೇ ರೀತಿ ಸಂತಾನ ಕೂಡ ಅಪೇಕ್ಷೆ ಇರ್ತಕ್ಕಂಥವ್ರಿಗೆ ಸಂತಾನ ಫಲಗಳನ್ನು ಪಿತೃಗಳು ಆಶೀರ್ವಾದವನ್ನು ಮಾಡಿ ಆ ಒಂದು ರೂಪದಲ್ಲಿ, ಸಂತಾನದ ರೂಪದಲ್ಲಿ ಆಶೀರ್ವಾದವನ್ನು ಮಾಡ್ತಾರೆ ಅಂತೇಳಿ ಶಾಸ್ತ್ರಗಳಲ್ಲಿ ಉಲ್ಲೇಖವಾಗಿರ್ತಕ್ಕಂಥದ್ದು. ಪಿತೃಗಳು ಜ್ಞಾನ, ಭಕ್ತಿ ಮತ್ತು ಸಂತಾನ ಅಖಂಡವಾದ ಒಂದು ಫಲಗಳನ್ನು ಕೊಟ್ಟು ಆಶೀರ್ವಾದವನ್ನು ಮಾಡ್ತಾರೆ. ಎಲ್ಲಿ ಶ್ರಾದ್ದ ಲೋಪವಾಗಿದೆ ಅಲ್ಲಿ ಸಂತಾನ ಅಂತಕ್ಕಂಥದ್ದು ಲೋಪ ಆಗುತ್ತೆ. ಹಾಗಾಗಿ ನಾವು ಸಾಮಾನ್ಯವಾಗಿ ಹಬ್ಬ ಹರಿದಿನಗಳನ್ನು ನಮಗೆ ಕೆಲವೊಂದು ಅಡಚಣೆ ಉಂಟಾದಾಗ ಮುಂದೆ ಮಾಡ್ತಕ್ಕಂಥದ್ದಲ್ಲಿ ಯಾವುದೇ ತೊಂದರೆ ಇಲ್ಲ. ಮದುವೆ ಬೇಕಾದ ಮುಂದೆ ಮಾಡ್ಬೋದು, ಗೃಹಪ್ರವೇಶ ಮುಂದೆ ಹಾಕ ಮಾಡಬಹುದು, ಸಮಸ್ಯೆ ಇಲ್ಲ. ಆದರೆ ಶ್ರಾದ್ದ ಕರ್ಮಗಳನ್ನು ಲೋಪವಿಲ್ಲದಿರ ಮಾಡಬೇಕು ಅಂತಕ್ಕಂಥದ್ದು ಗರುಡ ಪುರಾಣ ಮತ್ತು ವೇದದಲ್ಲಿ ಉಲ್ಲೇಖ ಆಗಿರೋದು.
ನಿಮಗೆ ಶಕ್ತಿ ಲೋಪವಿಲ್ಲದಂತೆ, ಶಕ್ತಿಗೆ ಲೋಪವಿಲ್ಲದಂತೆ ಶ್ರಾದ್ದ ಕರ್ಮಗಳನ್ನು ಮಾಡಬೇಕು ಅಂತೇಳಿ ಕೊಟ್ಟಿದ್ದಾರೆ. ಈ ಒಂದು ವಿಚಾರದಲ್ಲಿ ಶ್ರಾದ್ದ ಕರ್ಮಗಳನ್ನು ಲೋಪ ಮಾಡಿದಾಗ, ಪಿತೃಗಳಿಗೆ ಕೋಪವನ್ನು ತರಿಸಿದಾಗ ಶಾಪವನ್ನು ಕೊಡ್ತಾರೆ ಅಂತೇಳಿ ಆ ಒಂದು ಪಿತೃಗಳ ಶಾಪದಿಂದ ವಂಶ ಅಂತಕ್ಕಂಥದ್ದು ಅಭಿವೃದ್ಧಿ ಆಗೋದಿಲ್ಲ ಅಂತ ವಿಚಾರ ಇದೆ. ಇಂದಿನ ಒಂದು ಕಾಲದಲ್ಲಿಯೂ ಏನೆಷ್ಟೋ ಆಸ್ಪತ್ರೆಗಳನ್ನು ಹೋಗಿ ಅಲೆದಾಡಿದರೂ ಸಹ ಸಂತಾನ ಅಂತಕ್ಕಂಥದ್ದು ಸಮಸ್ಯೆಯಾಗಿ ಕಾಣುತ್ತೆ. ಕಾರಣ, ಆ ಒಂದು ಅವರ ಮನೆಗಳಲ್ಲಿ ಪಿತೃಗಳ ಒಂದು ಶಾಪ ಅಥವಾ ಪಿತೃದೋಷ ಅಂತ ಏನು ಹೇಳ್ತೀವಿ, ಅದು ಬಂದಿರೋದಕ್ಕೆ ಅವಕಾಶಗಳು ಹೆಚ್ಚಿನ ರೀತಿಯಲ್ಲಿ ಇರುತ್ತೆ. ಹಾಗಾಗಿ ಸಂತಾನ ಅಂತಕ್ಕಂಥದ್ದು ಅಡಚಣೆ ಆಗುತ್ತೆ. ಒಂದು ಪುರಾಣದ ಪ್ರಕಾರ, ಅಂದರೆ ಮಹಾಭಾರತದಲ್ಲಿ ಇರ್ತಕ್ಕಂಥ ಪುರಾಣದ ಪ್ರಕಾರ ಕರ್ಣನ ಒಂದು ಕಥೆಯನ್ನು ನಾವು ತೆಗೆದುಕೊಂಡಾಗ, ಕರ್ಣ ಯುದ್ಧದಲ್ಲಿ ಹತನಾದ ಮೇಲೆ ಸ್ವರ್ಗಕ್ಕೆ ಹೋಗ್ತಾನೆ. ಅಲ್ಲಿ ಕರ್ಣನಿಗೆ ಅನೇಕ ರೀತಿಯಲ್ಲಿ ಬಂಗಾರ ಮತ್ತು ಆಭರಣಗಳನ್ನು ಆಹಾರವಾಗಿ ಕೊಡ್ತಾರೆ. ಆದರೆ ಕರ್ಣನಿಗೆ ಬೇಕಾಗಿರ್ತಕ್ಕಂಥದ್ದು ಬಂಗಾರ ಯಾರು ತಿನ್ನೋದಕ್ಕೆ ಸಾಧ್ಯ ಇಲ್ಲ. ನಿಜವಾಗಿರ್ತಕ್ಕಂಥ ಒಂದು ಆಹಾರ, ಅನ್ನ ಆಹಾರವನ್ನು ಬೇಕಾಗಿರುತ್ತೆ, ಆದರೆ ಅಲ್ಲಿ ಸಿಗೋದಿಲ್ಲ. ಕಾರಣ, ಆ ಕರ್ಣ ಅಂತಕ್ಕಂಥವ್ರು ಕರ್ಣನ ಮಾ ಒಂದು ಆ ಮಹಾಭಾರತದ ಸಂದರ್ಭದಲ್ಲಿ ಶ್ರಾದ್ದ ಕರ್ಮಗಳನ್ನು ಲೋಪ ಮಾಡಿರ್ತಾನೆ. ಇದರಿಂದ ಬೇಸತ್ತ ಕರ್ಣ ಇಂದ್ರನಲ್ಲಿ ಕೇಳ್ತಾನೆ, ಯಾಕೆ ಈ ರೀತಿಯ ಬಂಗಾರವನ್ನು ಆಹಾರವಾಗಿ ಕೊಡ್ತಾ ಇದ್ದೀರ ಅಂದಾಗ, ಆಗ ಇಂದ್ರ ಹೇಳ್ತಾನೆ, ನೀನು ನಿನ್ನ ಪೂರ್ವಿಕರಿಗೆ ಅವರ ಶ್ರಾದ್ದದಲ್ಲಿ ಅನ್ನವನ್ನು ದಾನವಾಗಿ ಕೊಟ್ಟಿಲ್ಲ, ಅಂದರೆ ಅನ್ನವನ್ನು ದಾನವನ್ನು ಕೊಟ್ಟಿದ್ದಿಲ್ಲ, ಶ್ರಾದ್ದ ಕರ್ಮಗಳನ್ನು ಲೋಪ ಮಾಡಿದ್ದೀಯ. ಹಾಗಾಗಿ ಜೀವನ ಪೂರ್ತಿ ಬೇಕಾಗಿರ್ತಕ್ಕಂಥ ಬಂಗಾರದ ಆಭರಣಗಳನ್ನು ದಾನವಾಗಿ ಕೊಟ್ಟೆ, ಆದರೆ ಅನ್ನವನ್ನು ದಾನವಾಗಿ ಕೊಟ್ಟಿಲ್ಲ, ಶ್ರಾದ್ದ ಕರ್ಮಗಳನ್ನ ಮಾಡಿಲ್ಲ. ಹಾಗಾಗಿ ನಿಜವಾದ ಆಹಾರ ನಿನಗೆ ದೊರಕ್ತಾ ಇಲ್ಲ ಅಂತೇಳಿ ಇಂದ್ರ ಹೇಳ್ತಾನೆ. ಆಗ ಕರ್ಣ ಹೇಳ್ತಾರೆ, ನನಗೆ ಪೂರ್ವಜರ ಬಗ್ಗೆ ಏನೂ ಗೊತ್ತಿಲ್ಲ, ಆದ್ದರಿಂದ ಯಾರ ಶ್ರಾದ್ದವನ್ನು ಮಾಡಲಾಗಿಲ್ಲ ಅಂತ ಕರ್ಣ ಹೇಳ್ತಾರೆ. ಇದಕ್ಕಾಗಿ ಪರಿಹಾರ ಏನು ಮಾಡಬೇಕು ಅಂತ ಕೇಳಿದಾಗ, ಒಂದು ವಿಶೇಷವಾಗಿ ಇರ್ತಕ್ಕಂಥ ಈ ಹದಿನೈದು ದಿನಗಳ ಕಾಲ ಭೂಲೋಕಕ್ಕೆ ಹೋಗಿ ಶ್ರಾದ್ದವನ್ನು ಮಾಡಿ ಅವರ ಒಂದು ನೆನಪಲ್ಲಿ ಆಹಾರವನ್ನು ಶ್ರಾದ್ದ ಕರ್ಮಗಳನ್ನು ಮಾಡಿ ಬರಬೇಕು ಅಂತೇಳಿ ಒಂದು ಅನುಮತಿಯನ್ನು ಕೊಡ್ತಾರೆ. ಆಗ ಕರ್ಣ ಭೂಲೋಕಕ್ಕೆ ಬಂದು ಅವರ ಹಿರಿಯರಿಗೆ ಶ್ರಾದ್ದ ಕರ್ಮವನ್ನು ಮಾಡಿರ್ತಕ್ಕಂಥ ಸಂದರ್ಭ, ಆ ಒಂದು ಹದಿನೈದು ದಿನಗಳ ಕಾಲವನ್ನು ಪಕ್ಷಮಾಸ ಅಂದರೆ ಪಿತೃಪಕ್ಷ ಅಂತೇಳಿ ಕರೀತಾರೆ.
ವಿಶೇಷವಾಗಿರ್ತಕ್ಕಂಥ ನೋಡಿ, ಮಹಾಭಾರತದ ಕಾಲದಲ್ಲಿಯೂ ರಾಜರಾಗಿದ್ದರೂ ಸಹ, ಅತ್ಯಂತ ವೈಭೋಗವಿದ್ದರೂ ಸಹ ಪಿತೃಗಳಿಗೆ ಶ್ರಾದ್ದ ಕರ್ಮವನ್ನು ಲೋಪ ಮಾಡಿದ ಒಂದು ಕಾರಣ, ಅವರು ಗತಿಸಿದ ನಂತರ ಅವರಿಗೆ ಅನ್ನ ಸಿಗೋದಿಲ್ಲ. ಅಂದರೆ ಎಷ್ಟರ ಮಟ್ಟಕ್ಕೆ ಆ ಒಂದು ಪಿತೃಗಳ ಶಾಪ ಪರಿಣಾಮವನ್ನು ಬೀರಿತ್ತು, ಬೀರುತ್ತೆ ಅನ್ನೋದಕ್ಕೆ ಇದೊಂದು ಕರ್ಣನ ಒಂದು ಕತೆ ಎಕ್ಸಾಂಪಲ್ ಆಗಿ ತಗೋಬೋದು. ಹಾಗಾಗಿ ಮಹಾಲಯ ಪಕ್ಷ, ಮಹಾಲಯ ಅಂದರೆ ಏನು? ಮಹಾ ಅಂತಕ್ಕಂಥದ್ದು ದೊಡ್ಡದು, ಲಯ ಅಂದರೆ ನಾಶ ಆಗ್ತಕ್ಕಂಥದ್ದು ಅಂತೇಳಿ ಹೇಳ್ಬೋದು. ಸಮುದ್ರದ ಒಂದು ಮಥನದ ಒಂದು ಸಂದರ್ಭದಲ್ಲಿ ಋಷಿಗಳು ಮತ್ತು ದೇವತೆಗಳು ದೈತ್ಯರಿಂದ ಸಂಹರಿಸಲ್ಪಡ್ತಾರೆ. ಆ ಒಂದು ಋಷಿಗಳು ತಮ್ಮ ಪೂರ್ವಜರಾಗಿರ್ತಕ್ಕಂಥವರ ನೆನಪಿನಲ್ಲಿ ಮಹಾಲಯ ಪಕ್ಷವನ್ನು ಆಚರಿಸುತ್ತಾ ಇದ್ದರು. ಅದಕ್ಕೆ ಸರ್ವಪಿತೃ ಅಮಾವಾಸ್ಯೆ ಅಂತಕ್ಕಂಥದ್ದು ಬಂದಿದೆ. ಈ ಒಂದು ಪಿತೃ ಕಾರ್ಯವನ್ನು ಮಾಡಬೇಕಾದಾಗ ಎಳ್ಳು ಅಂದರೆ ತಿಲವನ್ನು ಯಾಕೆ ಉಪಯೋಗವನ್ನು ಮಾಡ್ತಾರೆ ಅಂದರೆ, ಇಲ್ಲಿ ನೋಡಿ, ಹೋಮಕ್ಕೂ ದೇವತಾ ಕಾರ್ಯಗಳನ್ನು ನಾವು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಎಳ್ಳನ್ನು ಹೋಮಕ್ಕೆ ಹವಿಸ್ಸಾಗಿ ತಗೊಳ್ತೀವಿ. ಅದೇ ರೀತಿ ಪಿತೃಕಾಳಿಗೆ ಕಾರ್ಯವನ್ನು ಮಾಡಬೇಕಾದ್ರೆ ತಿಲವನ್ನು ತರ್ಪಣಕ್ಕೆ ಯೂಸ್ ಮಾಡ್ತೀವಿ. ಆಗ ಯಾಕೆ ಈ ಒಂದು ಎಳ್ಳಿಗೆ ಅಷ್ಟೊಂದು ಮಹತ್ವ ಬಂತು ಅನ್ನೋದಕ್ಕೆ ಕಾರಣವನ್ನು ನಾವು ನೋಡಿದಾಗ, ಎಳ್ಳು ಅಭಿಮಾನಿ ದೇವತೆ ಆಗಿರ್ತಕ್ಕಂಥದ್ದು ಚಂದ್ರ. ಈ ಒಂದು ಎಳ್ಳು ಅಂತಕ್ಕಂಥದ್ದು ಅವನ ಒಂದು ಅಭಿವೃದ್ಧಿಗೂ ಕಾರಣವಾಗಿದೆ ಅಂತೇಳಿ ಹೇಳ್ಬೋದು. ಚಂದ್ರನೇ ಪಿತೃಗಳಿಗೆ ಆಧಾರ. ಪಿತೃಲೋಕ ಅಂತಕ್ಕಂಥದ್ದು ಚಂದ್ರನ ಒಂದು ಮೇಲ್ಭಾಗದಲ್ಲಿ ಇದೆ. ಈ ಒಂದು ಚಂದ್ರನ ಕಲೆಗಳು ಪಿತೃಗಳಿಗೆ ಆಹಾರ ಆಗುತ್ತೆ. ಆದ್ದರಿಂದ ಚಂದ್ರನಿಗೆ ಪ್ರಿಯವಾಗಿರ್ತಕ್ಕಂಥದ್ದು ಎಳ್ಳು, ಪಿತೃದೇವತೆಗಳು ಪ್ರಿಯವಾಗಿದೆ. ಆದ್ದರಿಂದ ಈ ಒಂದು ನಮ್ಮ ಭೂಮಿಯಲ್ಲಿ ಸೂರ್ಯನ ಚಲನೆಗೆ ಅನುಗುಣವಾಗಿ ರಾತ್ರಿ ಹಗಲು ಯಾವ ಥರ ಆಗುತ್ತೆ, ಪಿತೃಲೋಕದಲ್ಲಿ ಅದೇ ರೀತಿ ಸೂರ್ಯನ ಚಲನೆಗೆ ಅನುಗುಣವಾಗಿ ಕಾಲ ಪರಿಣಾಮವನ್ನು ಬೀರುತ್ತೆ. ನಮ್ಮ ಭೂಮಿಯಲ್ಲಿ ಇಪ್ಪತ್ತ್ನಾಲ್ಕು ಗಂಟೆಗೆ ಒಂದು ದಿನ ಆದಾಗ ಚಂದ್ರನಲ್ಲಿ ಶುಕ್ಲ ಪಕ್ಷದ ಹದಿನೈದು ದಿನ ರಾತ್ರಿ, ಕೃಷ್ಣ ಪಕ್ಷದ ಹದಿನೈದು ದಿನ ಬಂದಾಗ ಹಗಲು. ಈ ಒಂದು ತಿಂಗಳು ನಮ್ಮ ಕಾಲ ಅಂತಕ್ಕಂಥದ್ದು ಒಂದು ದಿನವಾಗಿ ಅವ್ರಿಗಾಗುತ್ತೆ. ಹಾಗಾಗಿ ಶುಕ್ಲ ಪಕ್ಷದ ಅಷ್ಟಮಿಯಿಂದ ಕೃಷ್ಣ ಪಕ್ಷದ ಅಷ್ಟಮಿಯವರೆಗೆ ಪಿತೃಗಳಿಗೆ ರಾತ್ರಿ ಆಗುತ್ತೆ. ಅದೇ ಕೃಷ್ಣ ಪಕ್ಷದ ಅಷ್ಟಮಿಯಿಂದ ಶುಕ್ಲ ಪಕ್ಷದ ಅಷ್ಟಮಿಯವರೆಗೆ ಒಂದು ಹಗಲಾಗುತ್ತೆ, ಪೂರ್ಣ ಒಂದು ದಿನ ಆಗುತ್ತೆ. ಆದ್ದರಿಂದ ಈ ಒಂದು ತಿಂಗಳು ಪಿತೃಗಳಿಗೆ ಒಂದು ದಿನ ಅಂತೇಳಿ ಕರಿತೀವಿ. ಈ ಒಂದು ಪಿತೃಗಳಿಗೆ ಅಮಾವಾಸ್ಯೆ ಅಂತಕ್ಕಂಥದ್ದು ಮಧ್ಯಾಹ್ನವಾಗುತ್ತೆ. ಆದ್ದರಿಂದ ಅಮಾವಾಸ್ಯೆಯ ದಿನ ಪಿತೃಗಳಿಗೆ ಈ ಒಂದು ವಿಶೇಷವಾಗಿರ್ತಕ್ಕಂಥ ತಿಲತರ್ಪಣಕ್ಕೆ ಮಹತ್ವವನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಅಮಾವಾಸ್ಯೆಯಿಂದ ಆ ಒಂದು ದಿನದಲ್ಲಿ ಪಿತೃಗಳಿಗೆ ತಿಲತರ್ಪಣ ಅಂತಕ್ಕಂಥದ್ದು ತುಂಬ ವಿಶೇಷವಾಗಿದೆ ಅಂತೇಳಿ ಹೇಳ್ತೀವಿ.
ದಕ್ಷಿಣಾಯದ ಒಂದು ಕನ್ಯಾ ಮಾಸದಲ್ಲಿ ಸೂರ್ಯನು ಭೂಮಿಗೆ ಅತಿ ಸಮೀಪದಲ್ಲಿರುವುದರಿಂದ ಪಿತೃಪಕ್ಷದಲ್ಲಿ ತರ್ಪಣ ಶ್ರಾದ್ದಕ್ಕೆ ಹೆಚ್ಚಿನ ಒಂದು ಮಹತ್ವ ಇದೆ ಅಂತೇಳಿ ಹೇಳ್ಬೋದು. ಈ ಎಲ್ಲ ನಾವು ವಿಚಾರಗಳನ್ನು ತಿಳ್ಕೊಂಡಾಗ ಎಳ್ಳು ಅಂತಕ್ಕಂಥದ್ದು ಪವಿತ್ರವಾಗಿರ್ತಕ್ಕಂಥ ಒಂದು ವಸ್ತು, ಅಂದರೆ ದೇವತಾ ಕಾರ್ಯಗಳಿಗೆ ಬೇಕಾಗಿರ್ತಕ್ಕಂಥ ಒಂದು ವಸ್ತುವಾಗಿದೆ ಮತ್ತು ಪಿತೃಗಳಿಗೂ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಎಳ್ಳು ಅಂತಕ್ಕಂಥದ್ದು ಪವಿತ್ರವಾಗಿದೆ ಅಂತೇಳಿ ಹೇಳ್ಬೋದು. ಮತ್ತು ಈ ಒಂದು ಪವಿತ್ರವಾಗಿರ್ತಕ್ಕಂಥ ಎಳ್ಳನ್ನು ಈ ಕಡೆ ದೇವತಾ ಕಾರ್ಯಗಳಿಗೂ ಯೂಸ್ ಮಾಡ್ತೀವಿ, ಪಿತೃ ಕಾರ್ಯಗಳಿಗೂ ಯೂಸ್ ಮಾಡ್ತೀವಿ. ಹಾಗಾಗಿ ಎಳ್ಳು ಅಂತಕ್ಕಂಥದ್ದು ಕೆಟ್ಟದ್ದಲ್ಲ, ತುಂಬ ಒಳ್ಳೆಯ ಒಂದು ವಸ್ತು ಅಂತೇಳಿ ಕರಿಬೋದು. ಅದೇ ರೀತಿ ದರ್ಬೆಯನ್ನು ಸಹ ನಾವು ಈ ಒಂದು ದೇವತಾ ಕಾರ್ಯಗಳಲ್ಲಿ ಉಪಯೋಗವನ್ನು ಮಾಡ್ತೀವಿ. ಅದೇ ರೀತಿ ಪಿತೃಗಳ ಒಂದು ಕಾರ್ಯ ಆ ಒಂದು ಸಮಯದಲ್ಲಿ ಸಹ ಯೂಸ್ ಮಾಡ್ತೀವಿ. ದರ್ಬೆ ಅಂತಕ್ಕಂಥದ್ದು ಒಂದು ಪವಿತ್ರವಾಗಿರ್ತಕ್ಕಂಥ ವಸ್ತು, ಹುಲ್ಲು. ದರ್ಬೆ ಅಂದರೆ ಹುಲ್ಲು, ಅದಕ್ಕೆ ಪವಿತ್ರ ಅಂತೇಳಿ ಕೈಗೆ ಧರಿಸಿಕೊಂಡು ಮಾಡ್ತೀವಿ. ಯಾಕೆ ಆ ಒಂದು ಪವಿತ್ರವ ಅಂತಕ್ಕಂಥ ಒಂದು ಶಬ್ದ ಈ ದರ್ಬೆಗೆ ಬಂತು ಅಂದಾಗ, ಗರುಡ ತನ್ನ ತಾಯಿಗೆ ಒಂದು ಸಮಯದಲ್ಲಿ ವಿನತೆಗೆ ಸರ್ಪಗಳ ತಾಯಿಯಾದ ಕದ್ರೂರಿನಿಂದ ದಾಸ್ಯದ ಮುಕ್ತಿಯನ್ನು ಪಡೆಯಬೇಕು ಅಂದಾಗ ದೇವೇಂದ್ರನಿಂದ ಅಮೃತವನ್ನು ಪಡೆದವನ ಸರ್ಪಗಳಿಗೆ ನೀಡೋದಕ್ಕಾಗಿ ಬರ್ತಾನೆ. ಆಗ ಸ್ನಾನವನ್ನು ಮಾಡಿ ಶುದ್ಧರಾಗಿ ಬಂದು ಇರಿ ಅಂತೇಳಿ ಹೇಳ್ತಾನೆ. ಆಗ ಸರ್ಪಗಳೆಲ್ಲ ವಿಮುಕ್ತಿ ಆಗುತ್ತೆ ಅಂತೇಳಿ ಪುನಃ ಅಲ್ಲಿ ಬರುವ ಸಮಯದಲ್ಲಿ ಅಮೃತವನ್ನು ಒಂದು ದರ್ಬೆಯ ಮೇಲೆ ಇಟ್ಟಿರ್ತಾನೆ ಗರುಡ. ಅಷ್ಟರಲ್ಲಿ ದೇವೇಂದ್ರ ಬಂದು ಅಮೃತವನ್ನು ಹೊತ್ತುಕೊಂಡು ಹೋದಾಗ ಅಮೃತದ ಒಂದು ಬಿಂದು, ಅಂದರೆ ಒಂದೇ ಒಂದು ಸಣ್ಣ ಬಿಂದು ದರ್ಬೆಯ ಮೇಲೆ ಬೀಳುತ್ತೆ. ಆದ್ದರಿಂದ ಆದ್ದರಿಂದ ಆ ದರ್ಬೆ ಅಂತಕ್ಕಂಥದ್ದು ಅಮೃತದ ಬಿಂದು ಬಿದ್ದಿರೋದು ಒಂದು ಸಮಯದಿಂದ ತುಂಬ ಶುದ್ಧವಾಗಿದೆ ಅಂತೇಳಿ ಹೇಳ್ಬೋದು. ಅದರಿಂದ ಅದು ದರ್ಬೆ ಅಂತಕ್ಕಂಥದ್ದು ಹುಲ್ಲನ್ನು ನಾವು ದರ್ಬೆ ಅಂತ ಹೇಳ್ತೀವಿ, ಅದನ್ನು ಪವಿತ್ರ ಅಂತೇಳಿ ಹೇಳ್ತೀವಿ. ಈ ಒಂದು ದರ್ಬೆಯನ್ನು ಯಜ್ಞ ಕಾರ್ಯಗಳಿಗೆ ಮತ್ತು ಪಿತೃ ಕಾರ್ಯಗಳಿಗೂ ಯೂಸನ್ನು ಮಾಡ್ತೀವಿ. ಇದೇ ರೀತಿಯಾಗಿ ಒಂದು ಪುರಾಣದ ಪ್ರಕಾರ ಯಜ್ಞ ರೂಪಿಯಾಗಿರ್ತಕ್ಕಂಥದ್ದು ವರಾಹ ರೂಪಿ ಭಗವಂತನ ರೋಮದಿಂದ ದರ್ಬೆ ಬಂದಿದೆ ಅಂತೇಳಿ, ಮತ್ತು ಬೆವರಿನಿಂದ ಎಳ್ಳು ಹೊರ ಬಂದಿದೆ ಅನ್ನುವ ಒಂದು ಕಾರಣದಿಂದ ದರ್ಬೆ ಮತ್ತು ಎಳ್ಳನ್ನು ಪವಿತ್ರವಾಗಿ ನಾವು ಕಾಣಬೇಕಾಗುತ್ತೆ. ಹಾಗಾಗಿ ದರ್ಬೆ ಮತ್ತು ಎಳ್ಳಿಗೆ ವಿಶೇಷವಾಗಿರ್ತಕ್ಕಂಥ ಭಗವಂತನ ಒಂದು ರೋಮದಿಂದ ಬಂದಿರತಕ್ಕಂಥದ್ದು, ಬೆವರಿನಿಂದ ಬಂದಿರತಕ್ಕಂಥ ಎಳ್ಳು ಅಂಥೇಳಿ ಒಳ್ಳೆಯ ಪವಿತ್ರವಾಗಿರ್ತಕ್ಕಂಥ ವಸ್ತು ಅಂತೇಳಿ ಆ ಪರಿಗಣನೆ ನಾವು ಮಾಡ್ತೀವಿ. ಹಾಗಾಗಿ ವಿಶೇಷ ಈ ಒಂದು ಪಿತೃಪಕ್ಷದಲ್ಲಿ ಮಾಡ್ತಕ್ಕಂಥ ಪಿತೃ ಕಾರ್ಯದಲ್ಲಿ ಯಾರಿಗೆಲ್ಲ ಮನೆಯಲ್ಲಿ ಸಮಸ್ಯೆಗಳಿರುತ್ತೆ, ಸಂತಾನ ಸಮಸ್ಯೆ ಆಗಿರ್ಬೋದು, ಅಡಚಣೆ ಕೆಲಸದಲ್ಲಾಗಿರ್ಬೋದು, ನಾನಾ ರೀತಿಯ ತೊಂದರೆಗಳನ್ನು ಅನುಭವಿಸ್ತಾ ಇರ್ತಾರೆ. ಅವರೆಲ್ಲರೂ ಪಿತೃಗಳ ಒಂದು ವರ ಸಿಕ್ಕಿದಾಗ ಖಂಡಿತವಾಗಿ ನಿಮ್ಮ ಸಮಸ್ಯೆಗಳೆಲ್ಲ ದೂರ ಆಗುತ್ತೆ, ಸಂತಾನವೂ ಸಹ ಆಗುತ್ತೆ. ಖಂಡಿತವಾಗಿ ನಿಮಗೆ ಇರತಕ್ಕಂಥ ಶಕ್ತಿಯಲ್ಲಿ ನಿಮ್ಮ ತಮ್ಮ ನಿಮ್ಮ ಹಿರಿಯರಿಗೆ, ತಂದೆ ತಾಯಿಗಳಿಗೆ ಶ್ರಾದ್ದ ಕರ್ಮಗಳನ್ನು ಮಾಡಿ ಮತ್ತು ತರ್ಪಣವನ್ನು ಕೊಡಿ. ಅದಕ್ಕಾಗಿ ನೋಡಿ, ಹದಿನೈದು ದಿವಸಗಳ ಒಂದು ಸಮಯವನ್ನು ಕೊಟ್ಟರು. ಒಂದಿನ ಫ್ರೀ ಇಲ್ಲ ಅಂದರೆ ಎರಡು ದಿನ, ಮೂರು, ಹದಿನೈದು ದಿನಗಳ ಸಮಯ ಇರುತ್ತೆ. ಹದಿನಾಲ್ಕು ದಿನ ರಜಾ, ಕೆಲಸ, ಅದು ಇದು ಅಂತ ಸಮಸ್ಯೆ ಇದ್ದರೂ ಸಹ ಕೊನೆಯದಾಗಿ ಮಹಾಲಯ ಅಮಾವಾಸ್ಯೆ ಅನ್ನತಕ್ಕಂಥದ್ದು ಒಂದು ದಿನ ಕೊಟ್ಟರು, ಅಮಾವಾಸ್ಯೆ ದಿನ ಕೊಟ್ಟರು. ಕೊನೆಯ ಒಂದು ಅಮಾವಾಸ್ಯೆ ದಿನ ಸಹ ಆದರೂ ಪಿತೃಗಳ ಕಾರ್ಯವನ್ನು ಮಾಡಿ, ಸಾಧ್ಯವಿಲ್ಲ ಅಂದಾಗ ತರ್ಪಣವನ್ನಾದರೂ ಆ ಪಿತೃಗಳಿಗೆ ಕೊಟ್ಟಾಗ ಅವರು ಸಂತುಷ್ಟರಾಗ್ತಾರೆ. ಪಿತೃಗಳು ಯಾವಾಗ ಸಂತುಷ್ಟರಾಗ್ತಾರೆ, ನಮಗೆ ಬೇಕಾಗಿರ್ತಕ್ಕಂಥ ಸಂತಾನ, ಒಳ್ಳೆಯ ಒಂದು ಫಲ, ಆಶೀರ್ವಾದ ಆರೂಪವಾಗಿ ನಮಗೆ ದೊರೆಯುತ್ತೆ. ಪಿತೃಗಳ ಆಶೀರ್ವಾದ ಇದ್ದಾಗ ಸಂತಾನ ಅಭಿವೃದ್ಧಿಯಾಗಿ ವಂಶ ಅಭಿವೃದ್ಧಿಯಾಗುತ್ತೆ, ನಮಗೆ ಬೇಕಾಗಿರ್ತಕ್ಕಂಥ ಎಲ್ಲ ಅಭಿವೃದ್ಧಿಯು ಸಹ ಆಗುತ್ತೆ. ಹಾಗಾಗಿ ಯಾವುದೇ ಕಾರ್ಯಗಳನ್ನು ಮುಂದೆ ಹಾಕಿಕೊಳ್ಳಬಹುದು. ಆದರೆ ಈ ಪಿತೃ ಕಾರ್ಯಗಳನ್ನು ನಿಮಗೆ ಭಗವಂತ ಕೊಟ್ಟಿರ್ತಕ್ಕಂಥ ಶಕ್ತಿಗೆ ಲೋಪವಿಲ್ಲದಂತೆ ಪಿತೃ ಕಾರ್ಯಗಳನ್ನು ಮಾಡಲೇಬೇಕಾಗಿರ್ತಕ್ಕಂಥ ಅನಿವಾರ್ಯ ಇದೆ. ಹಾಗಾಗಿ ಇಷ್ಟನ್ನು ಖರ್ಚು ಮಾಡಿ ಅಷ್ಟು ಖರ್ಚು ಮಾಡಿ ಮಾಡ್ತಕ್ಕ ಮಾಡಬೇಕಾ ಅಂತಕ್ಕಂಥದ್ದು ಯೋಚನೆಯನ್ನು ಬಿಡಿ. ನಿಮಗೆ ಭಗವಂತ ಕೊಟ್ಟಿರ್ತಕ್ಕಂಥ ಧನದಲ್ಲಿ ಎಷ್ಟನ್ನು ಖರ್ಚು ಮಾಡಿ ಹೇಗನ್ನು ಮಾಡಿ, ಆದರೆ ವಿಶೇಷ ಪಿತೃಗಳಿಗೆ ಮುಕ್ತಿಯನ್ನು ಕೊಡ್ತಕ್ಕಂಥದ್ದು ಇಲ್ಲಿ ವಿಶೇಷ. ಒಂದು ಸಾವಿರ ಖರ್ಚು ಮಾಡ್ತಾರೆ, ನೂರು ರೂಪಾಯಿ ಖರ್ಚು ಮಾಡ್ತಾರೆ, ಲಕ್ಷ ಖರ್ಚು ಮಾಡ್ತಾರೆ ಅಂತಕ್ಕಂಥದ್ದು ಇಲ್ಲಿ ವಾಸ್ತವ, ಅದು ಮುಖ್ಯ ಅಲ್ಲ. ಪಿತೃಗಳಿಗೆ ಒಂದು ಮೋಕ್ಷವನ್ನು ಕರುಣೆಯನ್ನು ಕೊಟ್ಟಾಗ ಆ ಒಂದು ಪಿತೃಗಳ ಆಶೀರ್ವಾದ ಆ ವಂಶದ ಮೇಲೆ ಬಿದ್ದಾಗ ಎಲ್ಲ ರೀತಿಯ ಕಷ್ಟಗಳಿಂದ ಆ ವಂಶ ಅಂತಕ್ಕಂಥದ್ದು ಆಚೆ ಬರುತ್ತೆ. ಹಾಗಾಗಿ ನಿಮ್ಮ ನಿಮ್ಮ ಹಿರಿಯರಿಗೆ ಶ್ರಾದ್ದ ಕರ್ಮಗಳನ್ನು ಮಾಡಿ. ಶ್ರಾದ್ದ ಕರ್ಮ ಲೋಪ ಆದಾಗ ಪಿತೃಗಳ ಶಾಪ ಅಂತಕ್ಕಂಥದ್ದು ಖಂಡಿತವಾಗಿ ಬರುತ್ತೆ. ಇದು ವೇದದ ಉಲ್ಲೇಖ ಮತ್ತು ಗರುಡ ಪುರಾಣಗಳಲ್ಲಿ ಉಲ್ಲೇಖವಾಗಿರ್ತಕ್ಕಂಥ ರೀತಿಯಲ್ಲಿ ಇರೋದರಿಂದ ಸಾಧ್ಯವಾದ ಮಟ್ಟಿಗೆ ಮಾಡಲೇಬೇಕು, ಅನಿವಾರ್ಯ ಅಂತಕ್ಕಂಥ ಒಂದು ಹಿಂದೂ ಧರ್ಮದಲ್ಲಿ ಹೇಳಿರುವ ರೀತಿಯಲ್ಲಿ ಈ ಶ್ರಾದ್ದ ಕರ್ಮಗಳನ್ನು ಮಾಡಿ ನಿಮ್ಮ ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಂದ ಆಚೆ ಬರೋದಕ್ಕೆ ಈ ಒಂದು ಪಿತೃಕಾರ್ಯ, ಈ ಪಿತೃಪಕ್ಷ ಅಂತಕ್ಕಂಥದ್ದು ತುಂಬ ಒಳ್ಳೆಯ ಫಲವನ್ನು ಕೊಡುತ್ತೆ. ಅದೇ ರೀತಿ ಆ ಒಂದು ಪಿತೃಗಳಿಗೆ ಮೋಕ್ಷವನ್ನು ಕೊಟ್ಟಾಗ ನಿಮಗೂ ಸಹ ಅದರಿಂದ ಒಳ್ಳೆಯ ಆಶೀರ್ವಾದ, ಪಿತೃಗಳ ಆಶೀರ್ವಾದ ದೊರಕುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಒಂದು ಮುಂದೆ ಬರ್ತಕ್ಕಂಥ ಮಹಾಲಯ ಪಕ್ಷ ಮಾಸದಲ್ಲಿ ನಿಮಗೆ ಭಗವಂತ ಕೊಟ್ಟಿರ್ತಕ್ಕಂಥ ರೀತಿಯಲ್ಲಿ ನಿಮ್ಮ ಹಿರಿಯರಿಗೆ ಶ್ರಾದ್ದ ಕರ್ಮಗಳನ್ನು ಮಾಡಿ ಅವರ ಆಶೀರ್ವಾದವನ್ನು ತೆಗೆದುಕೊಳ್ಳಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.